ರಾಮದುರ್ಗದಲ್ಲಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಕಬಡ್ಡಿ ಪಂದ್ಯಾವಳಿಗೆ ಚಾಲನೆ. ರಾಮದುರ್ಗ ಪಟ್ಟಣದ is Yadawad ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಆವರಣದಲ್ಲಿ ಏರ್ಪಡಿಸಿರುವ ದಕ್ಷಿಣ ಭಾರತದ ಅಂತರ್ ವಿಶ್ವವಿದ್ಯಾಲಯಗಳ ಪುರುಷ ಕಬಡ್ಡಿ ಪಂದ್ಯಾವಳಿಯನ್ನು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮತ್ತು ಶಾಸಕ ಅಶೋಕ್ ಪಟ್ಟಣ್ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಸಕ ಅಶೋಕ್ ಮ ಪಟ್ಟಣ್, ಸರ್ಕಾರಿ ಮುಖ್ಯ ಸಚೇತಕ, ಕರ್ನಾಟಕ ವಿಧಾನಸಭಾ ಇವರ ಪ್ರಾಯೋಜಕತ್ವದಲ್ಲಿ ಜರುಗಿತು. ಎರಡು ಸಾವಿರದ ಮೂವತ್ತೆರಡರ ಒಳಗೆ ಅಂದಾಜು ನಾಲ್ಕು ಸಾವಿರ ವಿದ್ಯಾರ್ಥಿಗಳು ಕಾಲೇಜಿಗೆ ವಿದ್ಯಾಭ್ಯಾಸಕ್ಕೆ ಬರುವ ನಿರೀಕ್ಷೆ ಇದೆ. ರಾಮದುರ್ಗಕ್ಕೆ ಇನ್ನೊಂದು ಸರ್ಕಾರಿ ಕಾಲೇಜು ಮಂಜೂರು ಮಾಡಿಕೊಟ್ಟರೆ ಬಹಳ ಒಳ್ಳೆಯದಾಗುತ್ತೆ. ಯಾಕಂದ್ರೆ ಅರವತ್ತರಿಂದ ಎಪ್ಪತ್ತು ಕಿಲೋಮೀಟರ್ರಿಂದ ಕಾಲೇಜಿಗೆ ವಿದ್ಯಾರ್ಥಿಗಳು ಬರ್ತಾರೆ. ನೂರ ಮೂವತ್ತಾರು ಹಳ್ಳಿ ದೂರದಿಂದ ಬರಬೇಕು ಮತ್ತು ಇಲ್ಲಿ ಖಾಸಗಿ ಕಾಲೇಜುಗಳು ಬಹಳ ಇದೆ. ಎಲ್ಲಾ ಕಾಲೇಜುಗಳು ಖಾಲಿ ಉಳಿತಾ ಇದೆ. ನಮ್ಮ is Yadwad ಸರ್ಕಾರಿ ಕಾಲೇಜ್ ಎಲ್ಲ ಚೆನ್ನಾಗಿ ಮಾಡಿಕೊಂಡು ಬರುತ್ತಿದೆ ಮತ್ತು ಇನ್ನೊಂದು ಸರ್ಕಾರಿ ಕಾಲೇಜು ಹೊಸದಾಗಿ ಬಂದರೆ ಬಹಳ ಚೆನ್ನಾಗಿ ಆಗುತ್ತೆ. ನನ್ನ ಅವಧಿಯಲ್ಲಿ ಇನ್ನೊಂದು ಕಾಲೇಜ್ ಮಾಡಬೇಕು ಎಂದು ಬಹಳ ಆಸೆ ಇದೆ ಎಂದು ಶಾಸಕ ಅಶೋಕ್ ಪಟ್ಟಣ್ ಹೇಳಿದರು.
ಸಾವಿರದ ಮೂವತ್ತೆರಡರ ಒಳಗೆ ಸುಮಾರು ನಾಲ್ಕು ಸಾವಿರ ಜನ ವಿದ್ಯಾರ್ಥಿಗಳು ಇಲ್ಲಿ ಬರ್ತಾರೆ ಕಾಲೇಜಿಗೆ. ಆದ್ದರಿಂದ ನಮಗೆ ಇನ್ನೊಂದು ಗೌರ್ಮೆಂಟ್ ಕಾಲೇಜು ಸ್ಯಾಂಕ್ಷನ್ ಮಾಡಿಕೊಟ್ರೆ ಭಾಳ ಒಳ್ಳೆಯದು ಅನಿಸ್ತದೆ ಭಾಳ. ಯಾಕಂದರೆ ಅರವತ್ತು ಎಪ್ಪತ್ತು ಕಿಲೋಮೀಟ್ರ್ ಇಲ್ಲಿ ರೇಡಿಯಸ್ಗೆ ನೂರ ಮೂವತ್ತಾರು ಹಳ್ಳಿದು ಭಾಳ ದೂರದಿಂದ ಬರಬೇಕು. ಆಮೇಲೆ ಇನ್ನೊಂದು ಸಂತೋಷ ಸುದ್ದಿ ಹೇಳ್ಬೇಕಾದ್ರೆ ತಮಗೆ, ಇಲ್ಲಿ ಪ್ರೈವೇಟ್ ಕಾಲೇಜುಗಳು ಭಾಳ ಇದೆ, ಅದೆಲ್ಲ ಖಾಲಿ ಹೊಡಿತಾ ಇದೆ. ನಮ್ಮ ಗೌರ್ಮೆಂಟ್ ಕಾಲೇಜ್ ಭಾಳ ಚೆನ್ನಾಗಿ ಅಡ್ಮಿಟ್ ಮಾಡಿಕೊಂಡು ಫುಲ್ ಓವರ್ ಕ್ರೌಡೆಡ್ ಆಲ್ವೇಸ್, ಸೀಟೇ ಸಿಗಲ್ಲ ನಮಗೆ. ಆದ್ರಿಂದ ಇಂಥ ಕಾಲೇಜ್ ಇನ್ನೊಂದು ಬೇರೆ ನಮ್ಮ ರಾಮದುರ್ಗ ತಾಲೂಕಿಗೆ ಬಂದರೆ ಭಾಳ ಚೆನ್ನಾಗಿ ಆಗುತ್ತೆ. ತಮ್ಮ ಪೀರಿಯಡ್ ಹೋಗಿ ತಮ್ಮದು ಇನ್ನೊಂದು ಕಾಲೇಜ್ ಮಾಡಬೇಕು ಅಂತ ಹೇಳಿ ನಾನು ಆ, ನಿಮ್ಮನ್ನ ಪ್ರಾರ್ಥನೆ ಮಾಡ್ಕೊಂತೀನಿ ಅಂತ ಹೇಳಿ, ಮತ್ತು ನಾನು ಮತ್ತು ಮಂತ್ರಿಗಳು ಇಬ್ಬರು ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಇದೆ, ನಾವು ಬೆಳಗಾಂಗೆ ಹೋಗುವಾಗ ಹೋಗ್ಬೇಕಾಗಿರೋದ್ರಿಂದ ಜಾಸ್ತಿ ಮಾಡೋಕ್ಕೆ ನಾನು ಇಷ್ಟಪಡಲ್ಲ. ಕ್ರೀಡಾಪಟುಗಳಿಗೆಲ್ಲ ಒಳ್ಳೆಯದಾಗಲಿ. ತಾವು ಬಂದಿರತಕ್ಕಂಥ ಎಲ್ಲ ಯಶಸ್ವಿ ಮಾಡ್ತಕ್ಕಂಥ ಎಲ್ಲ ಎಲ್ಲ ಕ್ರೀಡಾಪಟುಗಳಿಗೆ ಮತ್ತು ಎಲ್ಲ ಆ, ಅಧಿಕಾರಿಗಳಿಗೂ ಮತ್ತು ವೇದಿಕೆ ಮೇಲೆ ಕೂತಿ.